ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಸೊಂಟ ನೋವಾಗಿರುತ್ತೆ ಮತ್ತು ಸಯಾಟಿಕಾ ನೋವಾಗಿರುತ್ತೆ. ನಾನು ಸಯಾಟಿಕಾ ಬಗ್ಗೆನೂ ಹೇಳಿದ್ದೆ, ಸೊಂಟ ನೋವು ಬಗ್ಗೆನೂ ಹೇಳಿದ್ದೆ ಹಿಂದೆ. ಇದು ಇನ್ನೊಂದು ವಿಧಾನ. ಇನ್ನೊಂದು ವಿಧಾನ ಯಾವುದು ಅಂತಂದ್ರೆ ನೋಡಿ, ನಮ್ಮ ಈ ಕೈ ಬೆರಳಿದೆಯಲ್ಲ, ತೋರು ಬೆರಳೆ, ಈ ತೋರು ಬೆರಳು ಮೊದಲನೇ ಜಾಯಿಂಟ್, ಯಾವುದೇ ಬೆರಳಿನ ಎಲ್ಲ ಬೆರಳಿಂದು ಮೊದಲನೇ ಜಾಯಿಂಟು ವಾತ, ವಾತ ಜಾಯಿಂಟು, ಎರಡನೇ ಜಾಯಿಂಟು ಪಿತ್ತ ಜಾಯಿಂಟು, ಮೂರನೇ ಜಾಯಿಂಟು ಕಫ ಜಾಯಿಂಟು. ವಾತ ಜಾಯಿಂಟ್ ಏನು ಮಾಡುತ್ತೆ, ನಮ್ಮಲ್ಲಿ ಚಲನೆಯನ್ನು ಕೊಡುತ್ತೆ. ದೇಹದಲ್ಲಿ ನಮಗೊಂದು ಚಲನಾ ಶಕ್ತಿ ಇರಬೇಕು, ಎಲ್ಲ ಕೆಲಸ ಮಾಡಲಿಕ್ಕೂ, ಕಣ್ಣನ್ನ ಪಟ ರೆಪ್ಪೆಯನ್ನ ಅಲ್ಲಾಡಿಸ್ಲಿಕ್ಕೆ, ಮಾತಾಡಲಿಕ್ಕೆ, ನಡೆದಾಡಲಿಕ್ಕೆ, ಮಾಂಸಖಂಡಗಳಿಗೂ ಕೂಡ ಎಲ್ಲದಕ್ಕೂ ಚಲನೆ ಬೇಕು. ಆ ಚಲನೆಯನ್ನು ಕೊಡ್ತಕ್ಕಂಥದ್ದು ಈ ಜಾಯಿಂಟ್. ಇದಕ್ಕೆ ಕಫ ವಾತ ಜಾಯಿಂಟು. ವಾತ ನಮ್ಗೆಲ್ಲವನ್ನು ಚಲನೆಯನ್ನು ಕೊಡುತ್ತೆ. ಎರಡನೇದು ಪಿತ್ತ, ವಾತ ಪಿತ್ತ ಕಫ ಅಂತ. ವಾತ ಪಿತ್ತ ಜಾಯಿಂಟ್, ಪಿತ್ತ ಏನ್ ಮಾಡುತ್ತೆ ಅಂತಂದ್ರೆ ನಮ್ಮಲ್ಲಿ ಮೆಟಬಾಲಿಸಮ್ ಅನ್ನ ಇನ್ಕ್ರೀಸ್ ಮಾಡುತ್ತೆ ಪಿತ್ತ ಜಾಯಿಂಟ್. ಕಫ ಜಾಯಿಂಟ್, ಕಫ ಏನ್ ಮಾಡುತ್ತೆ ಅಂತಂದ್ರೆ ನಮ್ಮ ದೇಹಕ್ಕೆ ಒಂದು ಬಲವನ್ನ ಕೊಡುತ್ತೆ. ನಮ್ಮ ದೇಹವನ್ನ ಒಂದು, ನಮ್ಮ ದೇಹದ ಒಂದು ಆಕೃತಿ ಹೀಗಿದೆ, ನಮ್ಮ ಎಲ್ಲ ಮೂಳೆಗಳಿಗೂ ಬಲ ಕೊಡ್ತಕ್ಕಂಥದ್ದು ಕಫ. ಕಫ ಪ್ರಕೃತಿ ಏನಿದೆ ಅದು ನಮಗೆ ಬಲವನ್ನು ಕೊಡ್ತಕ್ಕಂಥದ್ದು. ನಾವು ಸುದೃಢವಾಗಿರ್ಬೇಕು ಅಂದ್ರೆ ನಮ್ಮಲ್ಲಿ ಸರಿಯಾದ ಪ್ರಮಾಣದಲ್ಲಿ ಕಫ ತತ್ವ ಕರೆಕ್ಟಾಗಿರ್ಬೇಕು. ಎಲುಬುಗಳು ಚೆನ್ನಾಗಿರ್ಬೇಕು ಅಂತಂದ್ರೆ ಕಫತತ್ವ ಚೆನ್ನಾಗಿರ್ಬೇಕು. ಈ ಸಯಾಟಿಕಾ ನೋವು, ಸೊಂಟ ನೋವು ಇವೆಲ್ಲ ಬರೋದು ಕಿಡ್ನಿ ಎನರ್ಜಿ ಕಡಿಮೆ ಆಗಿರೋದ್ರಿಂದ. ನಾವು ಅದಕ್ಕೆ ಕಿಡ್ನಿ ಎನರ್ಜಿಯನ್ನು ಜಾಸ್ತಿ ಮಾಡಬೇಕು. ಕಿಡ್ನಿ ಎನರ್ಜಿ ಜಾಸ್ತಿ ಮಾಡಬೇಕು ಅಂತಂದ್ರೆ ಈ ಯೆಲ್ಲೋ ಕಲರ್ನ ಉಪಯೋಗಿಸ್ಬೇಕು. ಬಲಗೈ ತೋರು ಬೆರಳು, ಬಲಗೈ ತೋರು ಬೆರಳು ಈ ಬುಡದ ಜಾಯಿಂಟ್ ಇದೆ ನೋಡಿ, ಕಫ ಜಾಯಿಂಟ್ ಇದೆ, ಇದು ಕಿಡ್ನಿ ಜಾಯಿಂಟ್. ನಾನು ನಿನ್ನೆ ಒಂದು ವಿಡಿಯೋದಲ್ಲೂ ಹೇಳಿದ್ದೆ, ಆಯುರ್ವೇದಿಕ್ ಅಕ್ಯುಪ್ರೆಷರ್ ಥೆರಪಿ ಪ್ರಕಾರ ಈ ಜಾಯಿಂಟ್ಗಳು ಎಲ್ಲದಕ್ಕೂ ಒಂದೊಂದು ಅಂಗಾಂಗಗಳ ಇದನ್ನ ಗುರುತಿಸಿದ್ದಾರೆ. ಇದು ಕಿಡ್ನಿ ಜಾಯಿಂಟ್. ಈ ಕಿಡ್ನಿ ಜಾಯಿಂಟ್ ಸುತ್ತ ನೀವು ಯೆಲ್ಲೋ ಕಲರ್ ಹಚ್ಚಿದಾಗ ನಿಮ್ಮ ಕಿಡ್ನಿಗೆ ಬಲ ಬರುತ್ತೆ. ಹಾಗೆ ಕಿಡ್ನಿಗೆ ಬಲ ಬರೋದ್ರಿಂದ ನಿಮ್ಮ ಆ ಬೆನ್ನಿಗೂ ಬಲ ಸಿಗುತ್ತೆ. ಅದರಿಂದ ಈ ಸೊಂಟ ನೋವು ಮತ್ತು ಸಯಾಟಿಕ ಪೈನ್ ಕೂಡ ಕಡಿಮೆ ಆಗುತ್ತೆ. ಇದ್ರ ಜೊತೆಗೆ ನೀವು ಬೆನ್ನಿಗೆ ಇನ್ನೊಂದು ಇದು ಮಾಡ್ಬೋದು ಅಂತಂದ್ರೆ ಬ್ಯಾಕ್ ಹಿಂದುಗಡೆಗೆ ಈ ಬೆನ್ನಿನ ರಿಫ್ಲೆಕ್ಸ್ಗೆ ಉದ್ದ ಹೀಗೆ ಬ್ಲ್ಯಾಕ್ ಕಲರ್ ಹಾಕ್ಬೋದು. ಇದು ಬೆನ್ನಿಗೆ ತುಂಬ ಬಲವನ್ನು ತುಂಬುತ್ತೆ. ಹೀಗೆ ಬೆನ್ನಿಗೆ ಬೆನ್ಮೂಳೆಗೆ ಚೆನ್ನಾಗಿ ಬಲವನ್ನು ತುಂಬೋದ್ರ ಮೂಲಕ ಕೂಡ ನೀವು ಸಯಾಟಿಕ ನೋವು ಅಥವಾ ಸೊಂಟ ನೋವುಗಳನ್ನು ಕಡಿಮೆ ಮಾಡ್ಕೋಬೋದು. ನಿಮ್ಗೆ ತುಂಬಾ ನೋವು ಇದ್ಬಿಟ್ಟಿತ್ತು ಅಂತ ಇಟ್ಕೊಳ್ಳಿ, ಅವು ನಿಮ್ಗೆ ಯಾವ ಕಾಲಲ್ಲಿ ಯಾವ ಕಡೆ, ಈ ಎಡಗಾಲಲ್ಲಿದೆ ಬಲಗಾಲಿದೆ ಸಯಾಟಿಕ ನೋವು ಅಂದ್ರೆ ಈ ಎಡಗಾಲ್ ಸ್ಟಾರ್ಟಿಂದ ಸೊಂಟದಿಂದ ಶುರುವಾಗುತ್ತೆ, ಕೆಲವರಿಗೆ ಬಲಗಾಲ ಸೊಂಟದಿಂದ ಶುರುವಾಗುತ್ತೆ. ಸರಿ, ಯಾವ ಕಡೆ ಇದೆ ನೋಡ್ಕೊಂಡು ಆ ಕಾಲಿನ ಬುಡ ಈ ನೋಡಿ, ಇವೆರಡು ಹೀಗೆ ಇಟ್ಕೊಂಡಾಗ ಇದು ಬಲಗಾಲ ಆಗತ್ತೆ, ಇದು ಎಡಗಾಲ ಆಗತ್ತೆ. ನಿಮ್ಗೆ ಎಡಗಾಲಲ್ಲಿ ನಿಮ್ಗೆ ಸಯಾಟಿಕ ಪೇನ್ ಇದೆ ಅಂತಂದ್ರೆ ಈ ಎಡಗಾಲಿನ ಬುಡಕ್ಕೆ ನೀವು ರೆಡ್ ಕಲರ್ ಹಚ್ಚಿದ್ರೆ ನಿಮ್ಗೆ ಇಮ್ಮಿಡಿಯೇಟ್ ನೋವು ಕಡಿಮೆ ಆಗತ್ತೆ. ಇದು ನೋವು ಇದ್ದಾಗ, ತುಂಬಾ ನೋವು ಇದ್ದಾಗ ಹಚ್ಚಿ, ಇದು ಪೇನ್ ಕಿಲ್ಲರ್ ತರ ಕೆಲಸ ಮಾಡುತ್ತೆ. ಬಲಗಾಲಿನಲ್ಲಿ ಆಗಿದ್ರೆ ಈ ಕೈ ಈ ಬೆರಳಿಗೆ ಹಚ್ಚಿ, ಈ ಬೆರಳು ಬುಡಕ್ಕೆ ನೀವು ರೆಡ್ ಕಲರ್ ಹಚ್ಚಿ. ಬಲಗಾಲಿನಲ್ಲಿ ತುಂಬಾ ನೋವಿದೆ, ಇಲ್ಲಿಂದ ತುಂಬಾ ಸೆಳೆಯುತ್ತೆ, ಕಾಲ ಆಂಕಲ್ವರೆಗೂ ಸೆಳ್ತಾ ಬರುತ್ತೆ, ಅವಾಗ ನೀವು ಇಲ್ಲಿ ರೆಡ್ ಕಲರ್ ಹಚ್ಚಿ. ತುಂಬಾ ನೋವು ಇರುವಾಗ ಈ ತರ ಹಚ್ಚಿದಾಗ ಇದೊಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಚ್ಚಿದ್ರೆ ಸಾಕು, ನಿಮ್ಗೆ ಇಮ್ಮಿಡಿಯೇಟ್ ನೋವು ಕಡಿಮೆ ಆಗುತ್ತೆ. ಆಮೇಲೆ ನಿಮ್ಮ ಕಿಡ್ನಿಯನ್ನು ಬಲಪಡಿಸ್ಲಿಕ್ಕೆ ಇಲ್ಲಿ ಮತ್ತು ಬೆನ್ಮೂಳೆಯನ್ನು ಬಲಪಡಿಸ್ಲಿಕ್ಕೆ ಇಲ್ಲಿ ನೀವು ಇಲ್ಲಿ ಬ್ಲ್ಯಾಕ್ ಕಲರು ಮತ್ತು ಇಲ್ಲಿ ಯೆಲ್ಲೋ ಕಲರ್ನ ಇದನ್ನು ದಿನ ಹಚ್ತಾ ಬನ್ನಿ. ಕೆಲವರು ಎಷ್ಟು ದಿನ ಹಚ್ ನಾನು ಕೆಲವೊಂದು ವಿಷಯಕ್ಕೆ ದಿನ ಹಚ್ಚಿ ಅಂತ ಹೇಳ್ತೀನಿ, ಕೆಲವೊಂದು ವಿಷಯಕ್ಕೆ ಪರ್ಟಿಕ್ಯುಲರ್ ಇಂತಿಷ್ಟೇ ದಿನ ಹಚ್ಚಿ ಸಾಕು ಅಂತ ಹೇಳ್ತೀನಿ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ದಿನ ಹಚ್ಚಿ ಅಂತ ಹೀಗೆ ನಾನು ಹೇಳಿದಾಗ, ಯಾವುದೇ ಇಂತಿಷ್ಟೇ ದಿನ ಹಚ್ಚಿ ಅಂತ ನಾನು ಹೇಳದೇ ಇದ್ದಾಗ ನಿಮ್ಗೆ ವಾಸಿ ಆಗೋ ತನಕ ಹಚ್ಚಿ. ಕೆಲವರಿಗೆ ಎರಡೇ ದಿವಸಕ್ಕೆ ವಾಸಿ ಆಗ್ಬೋದು, ಕೆಲವರಿಗೆ ಒಂದು ವಾರ ಹಚ್ಚಬೇಕಾಗ್ಬೋದು, ಕೆಲವರಿಗೆ ಇನ್ನೊಂದು ಎರಡು ದಿವಸ ಜಾಸ್ತಿ ಹಚ್ಚಬೇಕಾಗ್ಬೋದು. ಯಾಕೆಂದ್ರೆ ಅವರವರ ಎನರ್ಜಿ ಮೇಲೆ ಡಿಪೆಂಡ್ ಆಗಿರುತ್ತೆ. ವಾಸಿ ಆಗೋವರೆಗೆ ಹಚ್ಚಿ, ಒಂದು ಹದಿನೈದು ದಿವಸ ಲಿಮಿಟ್ ಇಟ್ಕೊಳ್ಳಿ ಬೇಕಿದ್ರೆ, ಅಷ್ಟೋ ತನಕ ಹಚ್ಚಿ. ನಿಮ್ಗೆ ಅಷ್ಟಕ್ಕೂ ವಾಸಿ ಆಗ್ಲಿಲ್ಲ ಅಂತಂದ್ರೆ ಆ ಕಾಯಿಲೆ ಬರ್ಲಿಕ್ಕೆ ಬೇರೆ ಯಾವುದೋ ಅಂಗಾಂಗಗಳ ಎನರ್ಜಿ ವ್ಯತ್ಯಾಸದಿಂದ ಆ ಕಾಯಿಲೆ ಬಂದಿದೆ ಅಂತ ತಿಳ್ಕೊಬೇಕಾಗುತ್ತೆ. ಅವಾಗ ನಾವು ಬದಲಾವಣೆ ಮಾಡಿ ಕೊಡ್ಬೇಕಾಗುತ್ತೆ. ಇಲ್ಲ ಅಂದ್ರೆ ನೀವು ಸಾಧಾರಣವಾಗಿ ನೀವು ವಾಸಿ ಆಗೋ ತನಕ ಹಚ್ಚಿ, ಏನು ತೊಂದರೆ ಇಲ್ಲ. ಹದಿನೈದು ದಿವಸ ಕೆಲವೊಂದಂತೂ ನಾನು ಹೇಳ್ತೀನಿ ತಿಂಗಳವರೆಗೆ ಹಚ್ಚಿ, ಕೆಲವೊಂದನ್ನ ನೀವು ನಾಲ್ಕು ದಿವಸ ಹಚ್ಚಿ ಸಾಕು, ಅಥವಾ ಕೆಲವೊಂದನ್ನು ವಾ ಒಂದು ವಾರ ಹಚ್ಚಿ ಸಾಕು ಅಂತ ಹೇಳಿರ್ತೀನಿ. ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಹೇಳದೇ ಇದ್ದಾಗ, ನನ್ನ ಟೈಮ್ ಲೈನ್ ಹೇಳದೇ ಇದ್ದಾಗ ನೀವು ವಾಸಿ ಆಗೋವರೆಗೆ ಹಚ್ಚಿ. ಅದಕ್ಕೂ ಬೇಕಾದ್ರೆ ಹದಿನೈದು ದಿವಸ ಟೈಮ್ ಇಟ್ಕೊ.
ಸಹಜ ನಿಮಗೂ ಕೂಡ ಈ ಥರ ಕನ್ಫ್ಯೂಷನ್ ಆಗೋದು, ಎಷ್ಟು ದಿವಸ ಹಚ್ಚಬೇಕು ಅಂತ ಹೇಳ್ತಕ್ಕಂಥದ್ದು ಬಂದೇ ಬರುತ್ತೆ. ಈ ಕಾಯಿಲೆಗಳೆಲ್ಲ ವಾಸಿ ಆಗೋದು ನಿಮ್ಮ ದೇಹದಲ್ಲಿ ಎನರ್ಜಿ ಹೇಗಿದೆ ಅದರ ಅಳತೆ ಮೇಲೆ, ಅದರ ನಿಮ್ಮ ಎನರ್ಜಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮಗೆ ಒಂದ್ಸಲ ಒಂದೇ ಸಲ ಹಚ್ಚಿದ್ರೆ, ಎರಡು ಎರಡೇ ದಿವಸ ಹಚ್ಚಿದ್ರೆ ಸಾಕು, ವಾಸಿ ಆಗಿಬಿಡುತ್ತೆ. ಕೆಲವು ಸಲ ವಾರ ಹಚ್ಚಬೇಕಾಗತ್ತೆ. ಈ ಥರ ಈ ಥರ ನೋಡ್ಕೊಂಡು ಹಚ್ಚಿ. ಪರ್ಟಿಕ್ಯುಲರ್ ಒಂದು ಎರಡು ಮೂರು ದಿವಸ ಹಚ್ಚಿ ಅಂತಂದಾಗ ಅಷ್ಟಕ್ಕೆ ಮಾತ್ರ ಹಚ್ಚಿ. ಇದೊಂದು ಎಷ್ಟೋ ಜನಕ್ಕೆ ಕನ್ಫ್ಯೂಷನ್ ಇದೆ, ಅದನ್ನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಮತ್ತು ನಿಮ್ಮ ಸಮಸ್ಯೆಗಳು ಯಾವ್ದಾದ್ರು ಇದ್ದರೆ ನನಗೆ ಮೆಸೇಜ್ ಮೂಲಕ ಮಾಡಿ ತಿಳಿಸ್ ಮೆಸೇಜ್ ಮೂಲಕ ತಿಳಿಸಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನನ್ನ number six three double six three one zero two six four. ಇದಕ್ಕೆ ನೀವು ಮೆಸೇಜ್ ಮಾಡಿದರೆ ನಾನು ನಿಮಗೆ ಉತ್ತರವನ್ನು ಕೊಡ್ತೇನೆ. ಅದಕ್ಕೆ ನಾನು ಕೇವಲ ನೂರ ಒಂದು ರೂಪಾಯಿಯನ್ನು ಚಾರ್ಜ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.